ಸ್ನೇಹ ದೀಪ ಅಂಗವಿಕಲರ ಸಂಸ್ಥೆ ಹಮ್ಮಿಕೊಂಡಿದ್ದ ಎರಡು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಿತ್ರನಟಿ ಪ್ರೇಮಾ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ವಿಶೇಷಚೇತನರಿಗೆ ವಿವಿಧ ಸಾಧನ ಸಲಕರಣೆಗಳನ್ನು ವಿತರಿಸಲಾಯಿತು. ಬಳಿಕ ಪ್ರೇಮ, ಬದುಕಿನಲ್ಲಿ ಭರವಸೆ ಎಂಬುದು ದೊಡ್ಡ ಶಕ್ತಿಯಾಗಿದೆ. ಯಾವುದೇ ಗುರಿ ಮತ್ತು ಉದ್ದೇಶಗಳನ್ನು ಯಶಸ್ವಿಯಾಗಿ ಮುಟ್ಟಲು ಭರವಸೆ ಅತ್ಯಂತ ಅಗತ್ಯವಾಗಿರುತ್ತದೆ. ದೈಹಿಕ ಕೊರತೆಗಳ ಬಗ್ಗೆ ಚಿಂತಿಸದೆ ಮಾನಸಿಕ ಸದೃಢತೆಯಿಂದ ಗುರಿ ಮುಟ್ಟುವಂತೆ ಕರೆ ನೀಡಿದರು.
ಅದೇ ಅವರಲ್ಲಿ ಕಲಿಯೋದು ಭಾಳ ಇದೆ ಸರ್. ಬಟ್ ಏನಾದರೂ ಕಣ್ಣು ಬೀಯಿಂಗ್ ಬ್ಯೂಟಿ it's not, ಅಂದರೆ ಅದ್ರ ಬಗ್ಗೆ ಮುಖ್ಯ ನಾನು ಕೊಡೋದಿಲ್ಲ. Beauty is here. So ಇದು ಚೆನ್ನಾಗಿದ್ದರೆ ಇಲ್ಲೆಲ್ಲ ಚೆನ್ನಾಗಿದೆ. ಇಲ್ಲ, ಅವರು ಹಾಡು ಹೇಳ್ತೀನಿ ಅಂತ ಅವ್ರಿಗೂ ಗೊತ್ತಿದೆ ನಾನು. ಸೊ ಹಾಗಾಗಿ ನಾನು ಒಂದು ಹಾಡು ಹೇಳಿದೆ, ಖುಷಿ ಆಯಿತು. ಯಾಕಂದರೆ ಅವ್ರು ನೋಡಿದ ಮೇಲೆ ನನಗಿನ್ನೂ ಖುಷಿ ಆಯಿತು. ಸೊ ಅವ್ರು ಡ್ಯಾನ್ಸ್ ಮಾಡಿದ್ಮೇಲೆ ಮತ್ತು ಅವ್ರ ಎನರ್ಜೆಟಿಕ್ ಎಲ್ಲ ನೋಡಿದ್ಮೇಲೆ ನನಗಿನ್ನೂ ಖುಷಿ ಆಯಿತು.
ಈ ಕಾರ್ಯಕ್ರಮವನ್ನು ಸುಮಾರು ಹದಿಮೂರು ವರ್ಷ ನಡ್ಸ್ಕೊಂಡ್ಬರ್ತಾ ಇದ್ದೀವಿ.
ಟ್ರಸ್ಟಿ ಮೋಹನ್, ದಿವ್ಯಾಂಗ ಮಕ್ಕಳಲ್ಲಿ ಸುಪ್ತವಾಗಿರುವ ಪ್ರತಿಭೆಯನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಪ್ರತಿವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಇದರ ಹೆಸರು ಇದ್ದಂಗೆ ಪ್ರತಿಭಾನ್ವೇಷಣೆ, ಅಂದರೆ ಮಕ್ಕಳಲ್ಲಿ ಏನೇನು ಪ್ರತಿಭೆ ಇರುತ್ತೆ ಅನ್ನೋದು ಗುರುತಿಸುವ ಒಂದು ಅವಕಾಶ ಇದು. ಈ ಅವಕಾಶದಲ್ಲಿ ಎಷ್ಟೋ ಜನ ಅವ್ರು.